Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಗೌರಿ ಹಬ್ಬದ ಹಿಂದಿನ ದಿನ ವ್ಲಾಗು ಮತ್ತು ಗೌರಿ ಹಬ್ಬದ್ದು ಹಬ್ಬಕ್ಕೆ ಅಂದ್ಬಿಟ್ಟು ಬಟ್ಟೆ shopping ಮಾಡೋಕ್ಕೆ ಅಂತ ಹೋಗಿದ್ವಿ. ಆದರೆ ಎಲ್ಲೂ ಹೋಗಿಲ್ಲ, ದೂರ ಮನೆ ಹತ್ರನೇ ಟ್ರೆಂಡ್ಸ್ ಇದೆ, ಅಲ್ಲಿ ಹೋದ್ವಿ. ಆದರೆ ನಮಗಷ್ಟು ಚೆನ್ನಾಗಿರೋದು ಸಿಗಲಿಲ್ಲ. ಅದರಿಂದ ಕೆಲವು ಒಂದೊಂದು ಟಾಪ್ಸ್ ಅಷ್ಟೇ ಎತ್ಕೊಂಡ್ಬಂದ್ವಿ. ಅದಾದಮೇಲೆ ಲಂಚ್ ಟೈಮ್ ಆಗಿತ್ತು ಅಂದ್ಬಿಟ್ಟು ಇಲ್ಲೇ ಡಾಮಿನೋಸದಲ್ಲೇ ಪಿಜ್ಜಾ ತಿಂದ್ಕೊಂಡು ಮನೆಗೆ ಹೋಗೋಣ ಅಂತ ಬಂದ್ವಿ. ಅದು ಸ್ವಲ್ಪ ಆರ್ಡರ್ ಲೇಟ್ ಆಯಿತು, ಅದರಿಂದ ವೆಯ್ಟ್ ಮಾಡಿ ಮುಗಿಸ್ಕೊಂಬರೋಷ್ಟ್ರೊಳಗೆ ತ್ರೀ ತರ್ಟಿ ಆಗಿಬಿಟ್ಟಿತ್ತು. ಅದಾದಮೇಲೆ ನಾನು ಒಬ್ಬಳೇ ಮನೆ ಹತ್ರ ಬಂದೆ. ನಾವು ಹೊಸ ಮನೆ ಕಟ್ತಾ ಇದ್ದೀವಲ್ಲ ಆ ಜಾಗಕ್ಕೆ. ಮನೆ ನೋಡೋಕ್ಕೆ ತುಂಬ ದಿನ ಆಗಿತ್ತು ನಾನು ಬಂದು, ಯಾಕೆ ಅಂದರೆ ಮನೇಲಿ ಸ್ವಲ್ಪ ಕೆಲಸ ಇತ್ತು. ಮತ್ತು ನಾನು ಈವ್ನಿಂಗ್ ಬರೋ ಟೈಮಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡೋದು. ನಿಮಗೆ ಗೊತ್ತಿರಬೇಕು ಅನಿಸುತ್ತೆ, ಬೆಂಗಳೂರಲ್ಲೆಲ್ಲ ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. Almost evening three thirty four ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಟೈಮಲ್ಲೇ ನಾನು ಅಲ್ಲಿ ಹೋಗ್ತಾ ಇದ್ದಿದ್ದು, ಅದರಿಂದ ನನಗೆ ಹೋಗೋಕ್ಕಾಗಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಫೋರ್ತ್ ಫ್ಲೋರ್ದು ಬಾಗಿಲು ಪೂಜೆ ಮಾಡಿದ್ವಿ. ಇವಾಗ ಫೋರ್ತ್ ಫ್ಲೋರ್ದು ಮೋಲ್ಡ್ ಇತ್ತು, ಅದು ಗೌರಿ ಹಬ್ಬದ ದಿನವೇ ಹಾಕಿದ್ರು. ಇದು ಲಾಸ್ಟ್ ಮೋಲ್ಡು, ಫೋರ್ತ್ ಆದರೆ ಮುಗೀತು. ಮತ್ತು ಒನ್ ಒನ್ ಫ್ಲೋರಲ್ಲಿ ಎರಡೆರಡು ಮನೆ ಬರುತ್ತೆ. ಸಿಂಗಲ್ ಬೆಡ್ರೂಮು, ಡಬಲ್ ಬೆಡ್ರೂಮ್ ಅಲ್ಲ. ಡಬಲ್ ಬೆಡ್ರೂಮ್ ಮಾಡಿದ್ರೆ ಚಿಕ್ಕ ಚಿಕ್ಕದಾಗ್ಬಿಡುತ್ತೆ ಅಂತ ಸಿಂಗಲ್ ಬೆಡ್ರೂಮು. ಇದು ಚಿಕ್ಕ ಸೈಟ್ ಇರೋದ್ರಿಂದ ಅಷ್ಟೇ ಬರುತ್ತೆ. ಆಲ್ರೆಡಿ ಕೆಳಗಡೆ ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರೆಲ್ಲ ಪ್ಲಾಸ್ಟಿಂಗ್ ಮಾಡ್ತಾಯಿದ್ದಾರೆ. ಮತ್ತು ಎಲೆಕ್ಟ್ರಿಷಿಯನ್ ಸ್ವಿಚ್ ಹಾಕ್ತಾರೆ ನೋಡಿ, ಅದ್ರದ್ದು ಬಾಕ್ಸು ಸಹ ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ. ನಾನು ಆಲ್ರೆಡಿ ಒನ್ ವೀಕ್ ಮೇಲೆ ಆಗಿತ್ತು ಬಂದು. ಅವತ್ತು ರಜಾ ಇತ್ತು, ಯಾರೂ ಇರಲಿಲ್ಲ, ಅದರಿಂದ ನಾನೊಬ್ಬಳೇ ಇದ್ದೆ, ನೋಡ್ಕೊಂಡು ಬಂದೆ. ಅದಾದಮೇಲೆ ನೆಕ್ಸ್ಟು ಗೌರಿ ಹಬ್ಬ ಅಲ್ಲ, ನಾವು ಗೌರಿ ಹಬ್ಬಕ್ಕೆ ಬೆಳಗ್ಗೆ ಐದುವರೆಗೇ ಹೊಸ್ಲು ಪೂಜೆ ಮಾಡ್ತೀವಿ. ಹೊಸ್ಲಿಗೆ ಅಂದರೆ ಗೌರಮ್ಮ ಬರೋದು ಆ ಟೈಮು ಅಂತ ಹೊಸ್ಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟು ಹೂವು ಎಲ್ಲ ಮುಡಿಸ್ಬಿಟ್ಟು, ಅಂದರೆ ಎಲ್ಲ ಒಂದು ಮೂರು ಥರ ಹಣ್ಣು, ಸೌತೆಕಾಯಿ ಎಲ್ಲ ಇಟ್ಟು, ಮತ್ತು ಇದು ಗೌರಿ ದಾರ ಅಂತ ಬರುತ್ತೆ ನೋಡಿ, ಅದನ್ನು ಸಹ ಅಲ್ಲಿ ಇಟ್ಟು, ಮತ್ತು ತೆಂಗಿನಕಾಯಿನೂ ಹೊಡಿತೀವಿ, ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ಅಂದರೆ ಗೌರಮ್ಮಂಗೆ ಏನೇನು ಮಾಡ್ತಾರೆ ಆ ಥರ, ಅಂದರೆ ಬಳೆ ಎಲ್ಲ ಇಟ್ಬಿಟ್ಟು ಐದೂವರೆಗೆಲ್ಲ ಫಸ್ಟು ಬಾಗಿಲು ಹೊಸ್ಲು ಪೂಜೆ ಮಾಡಿದ ಮೇಲೆ, ಹೊಸ್ಲು ಪೂಜೆ ಮತ್ತು ತುಳಸಿ ಕಟ್ಟೆಯ ಪೂಜೆ ಮುಗಿಸಿದ ಮೇಲೆ ಒಳಗಡೆ ಇರೋ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತೀನಿ. ಅದಕ್ಕೆ ಫಸ್ಟ್ ಇದನ್ನೆಲ್ಲ ಮುಗಿಸ್ಬಿಟ್ಟಿದೆ ನೋಡಿ. ಇನ್ನೂ ಬೆಳಕು ಕರೆದಿರಲಿಲ್ಲ, ಅಂದರೆ ಬೆಳಗ್ಗೆ ಆಗಿರಲಿಲ್ಲ. ಫೈವ್ ತರ್ಟಿ ಅಷ್ಟರೊಳಗೆ ಮುಗಿಸ್ಬಿಟ್ಟೆ. ಇನ್ನು ಯಾರೂ ಸಹ ಎದ್ದಿರಲಿಲ್ಲ. ನಮ್ಮ ಮನೆಯಲ್ಲಿ ಯಾರೂ ಅಷ್ಟು ಬೇಗ ಎದ್ದೇಳಲ್ಲ, ಎಷ್ಟು ಎಬ್ಬಿಸಿದ್ರೂ ಸಹ ಏಳಲ್ಲ. ಅದರಿಂದ ನಾನೇನು ಮಾಡ್ತೀನಿ, ರೂಮ್ ಡೋರ್ ಲಾಕ್ ಮಾಡಿಬಿಟ್ಟು ನಾನು ಪೂಜೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಈ ರೀತಿ ನಾವು ಪ್ರತಿ ವರ್ಷವೂ ನಾನು ಇದೇ ರೀತಿ ನೋಡಿ ಈ ಥರ ತೆಂಗಿನಕಾಯಿ ಎಲ್ಲ ಹೊಡೆದು ಕರ್ಪೂರ ಹಚ್ಚಿ ಈ ಥರ ಎಲ್ಲ ಪೂಜೆ, ಅಂದರೆ ನಮ್ಮ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಹಿಂಗೇ ಮಾಡೋದು. ಬೆಂಗಳೂರಲ್ಲಿ ಹೆಂಗೆ ಅಂತ ನನಗೆ ಗೊತ್ತಿಲ್ಲ.
ಅದೆಲ್ಲ ಮುಗೀತು. ಮುಗ್ದಾದಮೇಲೆ ಮತ್ತು ಒಳಗಡೆ ಮನೆ ದೇವಸ್ಥಾನ ಸಾರಿ ದೇವ್ರ ಮನೆ ಒಳಗಡೆ ಇರೋ ದೇವ್ರಿಗೆಲ್ಲ ಪೂಜೆ ಮಾಡೋದಿತ್ತಲ್ಲ, ಅದಕ್ಕೋಸ್ಕರ ಅದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ಗೌರಮ್ಮಂಗೆ ಮಡ್ಲಕ್ಕಿ ಇಡ್ತೀನಿ. ಅದೇ ಕೊಬ್ಬರಿ, ಬೆಲ್ಲ, ತೆಂಗಿನಕಾಯಿ ಮತ್ತು ಬ್ಲೌಸ್ ಪೀಸು, ಬಳೆ ಎಲ್ಲನೂ ಅದು ಸಹ ಎಲ್ಲ ಇಟ್ಟು ಪೂಜೆ ಮಾಡಿ ಇನ್ನೊಂದು ಸಲ ಮಂಗಳಾರತಿ ಮಾಡಿ ಕರ್ಪೂರ ಹಚ್ತೀನಿ. ಆಲ್ರೆಡಿ ಅದು ಆವಾಗ ಬೆಳಗ್ಗೆ ಆಗಿಬಿಟ್ಟಿತ್ತು. ಇದು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಬೆಳಗ್ಗೆ ದೇವ್ರ ಮನೆ. ನಮ್ಮದು ವುಡ್ನಲ್ಲಿ ಮಾಡಿರೋದು, ಯಾಕೆ ಅಂದರೆ ನಮ್ಮದು ಅಪಾರ್ಟ್ಮೆಂಟಲ್ಲ, ನಮಗೆ ದೊಡ್ಡದಾಗಿ ದೇವ್ರ ಮನೆ ಬರಲ್ಲ. ನನಗೆ ಇಷ್ಟ ಇತ್ತು ದೇವ್ರ ಮನೆ ದೊಡ್ಡದಿರಬೇಕು ಅಂತ. ಆದರೆ ಅಪಾರ್ಟ್ಮೆಂಟಲ್ಲಿ ಅಂದರೆ ವುಡ್ನಲ್ಲೇ ಮಾಡ್ಕೊಬೋದು ಅಷ್ಟೇ. ಅದರಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಓಕೆ, ಚೆನ್ನಾಗಿದೆ. ಈ ವ್ಲಾಗು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.